ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು ಇವಾಗ ಮಧ್ಯಾಹ್ನ 2:26 ಟೈಮು, 2:30 ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಶಾಪೂರ್ ಬಸ್ ನಿಲ್ದಾಣ. ನೋಡಿ, ಯಾದಗಿರಿ ಡಿಸ್ಟಿಕ್ ಶಾಪೂರ್ ಬಸ್ ನಿಲ್ದಾಣದಲ್ಲಿ ನಾವು ಮಧ್ಯಾಹ್ನ 2:30 ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಶಾಪೂರ್ ಹೊಸ bus stand, Shahapur new bus ಸ್ಟ್ಯಾಂಡಲ್ಲಿ ನಾವಿರೋದು ಇವಾಗ ಪ್ರೆಸೆಂಟಾಗಿ. ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊತೀನಿ. ಇಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಫಸ್ಟ್ ಒನ್ ಇಲ್ಲಿ ಹೋಗ್ತಾ ಇದೆಯಲ್ಲ ಗಾಡಿ ಬಂದ್ಬಿಟ್ಟು ಕಲಬುರಗಿ ಶಾಪೂರ್ ಗಾಡಿ. ನೋಡಿ, ಜೇವರ್ಗಿ ಡಿಪೋ ಒಂದು ಆಪರೇಟ್ ಆಗುತ್ತೆ ಗಾಡಿ, ತಡೆರಹಿತ ಗಾಡಿ. ನೋಡಿ, ಕಲಬುರಗಿ ಶಾಪೂರ್ ನಾನ್ ಸ್ಟಾಪ್ ಗಾಡಿ ಇಲ್ಲಿ ಹೋಗ್ತಾ ಇರೋದು. ಅದಾಗಿ ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇರೋದು ಇದನ್ನು ಶಾಪೂರ್ ಕಲಬುರಗಿ ಶಾಪೂರ್ ಗಾಡಿ. ಮುಂದೆ ಕಾಣಿಸ್ತಾ ಇರೋದು ಶಾಪೂರ್ ಡಿಪೋ. ನೋಡಿ, BS3 ಗಾಡಿ ಇದು, ಶಾಪೂರ್ ಡಿಪೋ, ಕಲಬುರಗಿ ಶಾಪೂರ್. ಇದು ಇನ್ನೂ ಈಗ ನಾವು ಎಂಟ್ರೆನ್ಸಲ್ಲೇ ಇಷ್ಟು ಗಾಡಿ ಸಿಗ್ತದೆ. ಒಳಗಡೆ ಹೋಗ್ಬೇಕು, ಒಳಗಡೆ ಏನೋ ಇದೆ ಸುಮಾರು ಗಾಡಿಗಳು ಒಳಗಡೆ. ಆಮೇಲೆ ಇಲ್ಲಿರೋದು ಒಂದು ಮಾನ್ವಿ ಡಿಪೋ ಗಾಡಿ ಇದೆ. ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಮೋಸ್ಟ್ಲಿ ಮಾನ್ವಿ ಕಲಬುರಗಿ ಗಾಡಿ ಇದು. ಏನೋ ಪ್ರಾಬ್ಲಮ್ ಆದಕ್ಕೆ ಇಲ್ಲಿ ನಿಲ್ಸಿರೋ ಗಾಡಿ, ಯಾಕಂದ್ರೆ ಮಾನ್ವಿದು ಶಾಪುರ್ಗೆ ಯಾವುದು ಗಾಡಿ ಇಲ್ಲ. ಆಮೇಲೆ ಇಲ್ಲಿ ಬರ್ತಾರೆ ನೋಡಿ ಶಾಪುರ್ ಗಾಡಿ, ಗ್ರಾಮಾಂತರ ಸಾರಿಗೆ ಇದು, BS3 ಗಾಡಿ, ಗ್ರಾಮಾಂತರ ಸಾರಿಗೆ. ನೀವು ಒಂದು ಟೈಮ್ ಒಳಗಡೆ ಹೋಗೋಣ, ಯಾವ ಗಾಡಿ ನಿಂತಿದಾವ ಅಂತೇಳಿ. ಕ್ರೌಡ್ ಮಾತ್ರ ಸಖತ್ತಾಗಿದೆ. ಬಸ್ ಸ್ಟ್ಯಾಂಡು ಅಷ್ಟೇ ದೊಡ್ಡದಾಗಿದೆ, ರೌಂಡ್ ಶೇಪಲ್ಲಿ. ನೋಡಿ, ಫಸ್ಟ್ ಒಂದು ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇಲ್ಲಿ ಕೊಪ್ಪಳ ಬೀದರ್ ಗಾಡಿ ಇದೆ ನಮ್ಮೊಂದ, ಕೊಪ್ಪಳ ಬೀದರ್ ಗಾಡಿ. ನೋಡಿ, ಇಲ್ಲಿರೋ ಗಾಡಿ ಕೊಪ್ಪಳ ಬೀದರ್, ಕೊಪ್ಪಳ, ಕುಷ್ಟಗಿ, ಮುದಗಲ್, ಲಿಂಗಸೂರ್, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್ ಗಾಡಿ ಹೋಗ್ತಾ ಇರೋದು. ಅದಾಗೆ ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಅದು ಕಲಬುರಗಿ ಶಾಪುರ್ ಗಾಡಿ ನೋಡಿ ಹೋಗ್ತಾ ಇರೋದು, ಶಾಪುರ್ ಡಿಪೋ ಗಾಡಿ, ಕಲಬುರಗಿ ಶಾಪುರ್. ಇಲ್ಲಿರೋ ಗಾಡಿ ಕೊಪ್ಪಳ ಬೀದರ್ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಮುಂದೆ ಆಲ್ರೆಡಿ ಗಾಡಿ ರಿವರ್ಸ್ ತೆಗಿತಾ ಇದ್ದಾರೆ. ಇದು ಯಾವುದಂತ ನೋಡೋಣ. ಶಾಪೂರ್ ಯಾದಗಿರಿ ನೋಡಿ, ನಾನ್ ಸ್ಟಾಪ್ ಗಾಡಿ ಇಲ್ಲಿ ಹೋಗ್ತಾ ಇರೋದು ಶಾಪೂರ್ ಯಾದಗಿರಿ. ಇಲ್ಲೇನು ರಿವರ್ಸ್ ತಕ್ಕಂತ ಗಾಡಿ, ಈ ಗಾಡಿ ಶಾಪೂರ್ ಯಾದಗಿರಿ ಗಾಡಿ, ಶಾಪೂರ್ ಡಿಪೋ ನೋಡಿ, ನಾನ್ ಸ್ಟಾಪ್ ಗಾಡಿ. ಅದಾಗಿ ಇಲ್ಲಿ ಬರ್ತಾರೆ ಗಾಡಿ ಬಂದು ನೋಡಿ ಮತ್ತೊಂದು ಗಾಡಿ, ಇದನ್ನು ಕಲಬುರಗಿ ಇರ್ಬೇಕು ಅನ್ಕೊಂತೀನಿ ಗಾಡಿ. ಎಸ್, ಶಾಪೂರ್ ಕಲಬುರಗಿ ನೋಡಿ ಏನೋ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಮುಂದೆ ಏನು ಈಗ ಪಾಯಿಂಟ್ ಆಗ್ತದಲ್ಲ ಗಾಡಿ, ಇದು ಶಾಪೂರ್ ಕಲಬುರಗಿ ಗಾಡಿ. ಇಲ್ಲಿರೋ ಗಾಡಿ ಶಾಪೂರ್ ಕಲಬುರಗಿ.
ನೆಕ್ಸ್ಟ್ ಇಲ್ಲಿರೋ ಗಾಡಿ ಶಾಪೂರ್ ಯಾದಗಿರಿ ಶಾಪೂರ್ ಗಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿರೋ ಇಲ್ಲಿ ಕಾಣಿಸ್ತಾರೆ ಶಾಪೂರ್ ಯಾದಗಿರಿ ಶಾಪೂರ್. ಜಸ್ಟ್ ಮತ್ತೊಂದು ಗಾಡಿ ಪಾಯಿಂಟ್ ಹಾಕ್ತಾರೆ ಗಾಡಿ ಇವಾಗ ಪಾಯಿಂಟಿಂದ ರಿವರ್ಸ್ ತೆಗಿತಾರೆ. ಇದು ನೋಡಿ ಶಾಪೂರ್ ಕಲಬುರಗಿ ಎಷ್ಟು ಗಾಡಿ ಇದೆ ನೋಡಿ ಶಾಪೂರ್ ಕಲಬುರಗಿ. ಇಲ್ಲಿ ಹೋಗ್ತಾರೆ ಗಾಡಿ ರಿವರ್ಸ್ ಪಾಯಿಂಟ್ ಹಾಕ್ತಾರೆ ಗಾಡಿ. ಇದನ್ನು ಶಾಪೂರ್ ಕಲಬುರಗಿ ಗಾಡಿ ನೋಡಿ. ಶಾಪೂರ್ ಡಿಪೋ ಇಂದ ಅರ್ಥ ಆಗ್ತಾರೆ ಆಲ್ಮೋಸ್ಟ್ ಗಾಡಿ. ಇವಾಗ ನಾವು ಇಲ್ಲೇ ಒಂದು ಜಸ್ಟ್ ಒಂದು 5 ಮಿನಿಟಲ್ಲಿ 4 ಗಾಡಿ ಶಾಪೂರ್ ಕಲಬುರಗಿ ನೋಡ್ತಾ ಇರೋದು ನಾವು. ಅದಾಗಿನ ಜಸ್ಟ್ ಈಗ ಒಂದು ಗಾಡಿ ಬಂದಿದೆ, ಇದು ಶಾಪೂರ್ ಡಿಪೋನೇ. ಇದು ಮುಂದೆ ಹೋಗೋಣ, ಬೋರ್ಡ್ ಕಾಣಿಸುತ್ತೆ ಯಾವುದಂತೇಳಿ. ಜಸ್ಟ್ ಈಗ ಬಂದಿದೆ ಗಾಡಿ. ಎಲ್ಲ ಗ್ರಾಮಾಂತರ ಸಾರಿಗೆನೇ ಸೈಡಲ್ಲಿ ಹಾಕಿರೋದು ನಿಂತ್ಕೊಂಡಿರೋದು. ಓ, ಬೋರ್ಡ್ ರಿಮೂವ್ ಆಗಿದೆ. ಜಸ್ಟ್ ಬಂದಿದೆ ಗಾಡಿ, ಬೋರ್ಡ್ ರಿಮೂವ್ ಆಗಿದೆ. ಮೋಸ್ಟ್ಲಿ ಯಾದಗಿರಿಯಿಂದ ಬಂದಿರ್ಬೇಕು ಗಾಡಿ. ನೋಡಿ ಇಲ್ಲಿರೋ ಗಾಡಿನೇ ಗ್ರಾಮಾಂತರ ಸಾರಿಗೆ ಶಾಪೂರ್ ಡಿಪೋ ಗಾಡಿ. ಆಲ್ಮೋಸ್ಟ್ ನಮ್ಮ ಕಲ್ಯಾಣ ಕರ್ನಾಟಕ ಗಾಡಿಗಳಿಗೆ ಏನಪ್ಪ ಅಂದರೆ ಬೋರ್ಡೇ ತೆಗೆದುಬಿಟ್ಟಿರ್ತಾರೆ, ಗ್ರಾಮಾಂತರ ಸಾರಿಗೆ ಬೋರ್ಡೇ ಇರಲ್ಲ ಯಾವುದು ಆಲ್ಮೋಸ್ಟ್. ನೋಡಿ ಇಲ್ಲಿರೋ ಗಾಡಿನೇ ಯಾದಗಿರಿ ಡಿಪೋ, ಇದು ಶಾಪುರ್ ಯಾದಗಿರಿ ನಾನ್ ಸ್ಟಾಪ್ ಗಾಡಿ. ನೋಡಿ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಇದೆ. ಯಾವ ಗ್ರಾಮಾಂತರ ಸಾರಿಗೆ ಆಯಿತು ಯಾವುದಾಯ್ತು ಯಾವ ಬೋರ್ಡೇ ಆಲ್ಮೋಸ್ಟ್ ಬೋರ್ಡ್ಗಳಿರಲ್ಲ. ನೋಡಿ ಎಷ್ಟು ಕ್ರೌಡ್ ಇದೆ ಬಸ್ ಸ್ಟ್ಯಾಂಡಲ್ಲಿ. ಫುಲ್ಲು ರೌಂಡ್ ಶೇಪಲ್ಲಿ ಜೀರೋ ಶೇಪಲ್ಲಿ ಇರೋದು ಬಸ್ ಸ್ಟ್ಯಾಂಡ್ ಇದು, ಹೊಸ ಬಸ್ ನಿಲ್ದಾಣ. ಇದು ಬಂದ್ಬಿಟ್ಟು ಶಾಪುರ್ ಗೋಗಿಪೇಟೆ ಅಂತ ನೋಡಿ, ಶಾಪುರ್ ಗೋಗಿಪೇಟೆ ನೋಡಿ ಬೋರ್ಡ್ ಕಾಣಿಸ್ ಗ್ರಾಮಾಂತರ ಸಾರಿಗೆ ಶಾಪುರ್ ಗೋಗಿಪೇಟೆ. ಆಮೇಲೆ ಇದು ಈಗ ಬಂದು ಜಸ್ಟ್ ಈಗ ಬಂದಿದೆ ಗಾಡಿ ಶಾಪುರ್ ಸಿಂದಗಿ ಗಾಡಿ ನೋಡಿ ಫ್ರೆಂಡ್ಸ್. ಇದು ಗಾಡಿ ಶಾಪುರ್ ಸಿಂದಗಿ ನೋಡಿ. ಈಗ ಈ ಕಡೆ ಪಾಯಿಂಟಿಂದ ಸುತ್ತರ್ಕೊಂಡು ನಾವು ತಿರ್ಗಾ ಆ ಕಡೆ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ. ನೋಡಿ ಈ ಸೈಡಲ್ಲಿ ಎರಡೂ ಸೈಡಲ್ಲಿ ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಬಸ್ಗಳು ಆಲ್ಮೋಸ್ಟ್ ಸೈಡಲ್ಲೇ ಇದ್ದಾವೆ, ಪಾಯಿಂಟಿಗೆ ಯಾವುದೂ ಇಲ್ಲ. ನೋಡಿ ಕ್ರೌಡ್ ಯಾವ ಥರ ಇದೆ ಅಂತೇಳಿ. ಈ ಮಧ್ಯಾಹ್ನ ಟೈಮಲ್ಲಿ ಇವಾಗ ಟೈಮ್ ಬಂದ್ಬಿಟ್ಟು 2:30 ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು. ಗಾಳಿ ಇಲ್ಲ, ಜನ ಎಲ್ಲ ಗಾಳಿ ಬೀಸ್ಕೊಂತ ಕುದಿಯಲ್ಲಿ ಸುಮ್ಮ ಕುಂತಿದ್ದಾರೆ. ನೋಡಿ ಕಲಬುರಗಿ ಮಾನ್ವಿ ಗಾಡಿ ನಾನ್ ಸ್ಟಾಪ್ ಗಾಡಿದು. ಕಲಬುರಗಿ ಶಾಪೂರ್ ದೇವದುರ್ಗ ಮಾನ್ವಿ ನಾನ್ ಸ್ಟಾಪ್ ಗಾಡಿ ನೋಡಿ ಕಾಣಿಸ್ತಾ ಇರೋದು. ಕಲಬುರಗಿ ಶಾಪೂರ್ ದೇವದುರ್ಗ ಮಾನ್ವಿ ತಡರಹಿತ ಗಾಡಿ, ಮಾನ್ವಿ ಡಿಪೋ ಗಾಡಿ, BS6 ಗಾಡಿದು ಮಾನ್ವಿ ಡಿಪೋ ಗಾಡಿ ಅಂತ ಅನ್ಸೋದು. ನೆಕ್ಸ್ಟ್ ಮುಂದೆ ಮೈಸೂರು ಗಾಡಿ ಬಂದಿದೆ, ಲಾಂಗ್ ರೂಟ್ ಗಾಡಿ, ಒನ್ ಓನ್ಲಿ ಮೈಸೂರು ಗಾಡಿ, ಕಲಬುರಗಿ ಮೈಸೂರು ಗಾಡಿ.
Kalburgi ಮೈಸೂರು ಇಲ್ಲಿ ಬಂದಿರೋ ಗಾಡಿ. Kalburgi, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಗಂಗಾವತಿ, ಹೊಸಪೇಟೆ, ಚಿತ್ರದುರ್ಗ, ಹೊಸದುರ್ಗ, KR ಪೇಟೆ, ಮೈಸೂರು ಗಾಡಿ ನೋಡಿ ಕಾಣಿಸ್ತದೆ ಕಾಣಿಸ್. ಕಲಬುರ್ಗಿ ಮೈಸೂರು, ಕಲಬುರ್ಗಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಇದು ಕಲಬುರ್ಗಿ ಮೈಸೂರು ಗಾಡಿ. ಇವಾಗ ಟೈಮ್ 2:30. ಈ ಟೈಮಲ್ಲಿ ಶಾಪುರ್ ಬಸ್ ನಿಲ್ದಾಣಕ್ಕೆ ಬಂದಿರೋದು ಕಲಬುರ್ಗಿ ಮೈಸೂರು ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಸವ ಕಲ್ಯಾಣ ಕೂಡಲ ಸಂಗಮ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಸವ ಕಲ್ಯಾಣ ಕೂಡಲ ಸಂಗಮ ಇಲ್ಲಿರೋ ಗಾಡಿ. ಬಸವ ಕಲ್ಯಾಣ, ಹುಮ್ನಾಬಾದ್, ಕಲಬುರ್ಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಸುರ್ಪುರ್ ಹೋಗಲ್ಲ ಸಾರಿ, ಶಾಪುರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ್, ಹುನಗುಂದ, ಕುಡಲಸಂಗಮ ನೋಡಿ. ಬಸವ ಕಲ್ಯಾಣ ಕೂಡಲ ಸಂಗಮ ಗಾಡಿ, ಬಸವ ಕಲ್ಯಾಣ ಡಿಪೋ, ಬೀದರ್ ವಿಭಾಗ, ಬಸವ ಕಲ್ಯಾಣ ಡಿಪೋ ನೋಡಿ. BS4 ಗಾಡಿ. ಜಸ್ಟ್ ಈಗ 2:30 ಟೈಮ್, ಈ ಟೈಮಲ್ಲಿ ಬಂದಿರೋ ಗಾಡಿ ಬಸವ ಕಲ್ಯಾಣ ಕೂಡಲ ಸಂಗಮ ನೋಡಿ. ಅದಾಗಿ ಈ ಕಡೆ ನಿಂತಿರೋ ಗಾಡಿಗಳೆಲ್ಲ ಆಲ್ಮೋಸ್ಟು ಶಾಪುರ್ ಡಿಪೋ ಗಾಡಿನ ಅನ್ಕೊತೀನಿ. ಇಲ್ಲಿ ನಿಂತಿರೋ ಗಾಡಿಗಳೆಲ್ಲ ಮುಂದೆನೇ ಇದೆ ಶಾಪುರ್ ಡಿಪೋ ನೋಡಿ. ಇಲ್ಲಿ ಗ್ರಾಮಾಂತರ ಸಾರಿಗೆ ಜಸ್ಟ್ ಬಂತು, ತುಂಬ ಹೋಗ್ತಾ ಇದೆ ಆಲ್ರೆಡಿ. ಬೋರ್ಡು ಶಾಪುರ್ ಸುರ್ಪುರ್ ಶಾಪುರ್ ನೋಡಿ ಗ್ರಾಮಾಂತರ ಸಾರಿಗೆ ಇದು. ಇಲ್ಲಿ ಶಾಪುರ್, ಅತ್ತಿಗೂಡೂರು, ಸುರ್ಪುರ್, ಶಾಪುರ್ ಡಿಪೋ ಗಾಡಿ ಜಸ್ಟ್ ಬಂದಿರೋ ಗಾಡಿ ಈಗ ಶಾಪುರ್ ಸುರ್ಪುರ್ ಶಾಪುರ್ ನೋಡಿ. ಅದಾಗಿಂದ ಇಲ್ಲೊಂದು ಸುರ್ಪುರ್ ಡಿಪೋದೊಂದಿದೆ, ಇದನ್ನು ಶಾಪುರ್ ಸುರ್ಪುರ್ ಶಾಪುರನೇ. ಸುರ್ಪುರ್ ಶಾಪುರ್ ಸುರ್ಪುರ್, ಲಕ್ಷ್ಮೀಪುರ, ಕೊಂಗಂಡಿ, ಅತ್ತಿಗೂಡೂರು, ಸುರ್ಪುರ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್. ಇಲ್ಲಿರೋ ಗಾಡಿ ಸುರ್ಪುರ್ ಡಿಪೋ ಗ್ರಾಮಾಂತರ ಸಾರಿಗೆ ಸುರ್ಪುರ್ ಶಾಪುರ್ ಸುರ್ಪುರ್, ಲಕ್ಷ್ಮೀಪುರ, ಕೊಂಗಂಡಿ, ಅತ್ತಿಗೂಡೂರು. ಅದೇ ಈ ಕಡೆ ಒಂದಿಷ್ಟು ಗಾಡಿಗಳು ಇಲ್ಲಿ ಆಂಧ್ರದಿಂದ ಒಂದು ಎರಡು ಗಾಡಿ ಬರ್ತವೆ, ಅವು ಇಲ್ಲಿದೆ ಮುಂದೆ. ಒಂದು BS6 ಗಾಡಿ ಇದೆ, ಒಂದು BS4 ಗಾಡಿ ಇದೆ. ಅವನು ಒಂದ್ಸಲ ನೋಡೋಣ. ಈ ಹಿಂದೆ ಆಲ್ರೆಡಿ ಒಂದು 3 ತಿಂಗಳ ಹಿಂದೆ ನಾನು ಲಾಗ್ ಮಾಡಿದ್ದೆ, ಅವಾಗ ಬಂದಿತ್ತು ನೋಡಿ ಇಲ್ಲಿ ಶಾಪುರ್ ಡಿಪೋ ಗಾಡಿ ನೋಡಿ ಗ್ರಾಮಾಂತರ ಸಾರಿಗೆ. ಓ ಇದು ಬಂದ್ಬಿಟ್ಟು ಯಾದಗಿರಿ ಹೋಗ್ತಾ ಇದೆ ಇವಾಗ. ಇದನ್ನು ಗಾಡಿನ ಉಗ್ರಾಣ ವಾಹನ ಮಾಡಿದ್ದಾರೆ, ಉಗ್ರಾಣ ಸಾರಿಗೆ ನೋಡಿ ಹೆಂಗಿದೆ ಗಾಡಿ. ಅದಾಗಿ ಇಲ್ಲೇ ಸುರ್ಪುರ್ ಗಾಡಿ ನೋಡಿ, ಇದನ್ನು ಶಾಪುರ್ ಸುರ್ಪುರ್ ಗಾಡಿನೇ. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಇಲ್ಲೇ ನೋಡಿ, ಎರಡು ಬಂದ್ಬಿಟ್ಟು ಎರಡು ಚಿರಾಲ್ ಡಿಪೋ ಫ್ರೆಂಡ್ಸ್. ಇಲ್ಲಿರೋ ಗಾಡಿ ಶಾಪುರ್ ಚಿರಾಲ್ ವಯಾ ರಾಯಚೂರು, ಕರ್ನೂಲ್, ವರಂಗಲ್, ಚಿರಾಲ್ ಇಲ್ಲಿರೋ ಗಾಡಿ ನೋಡಿ. BS6 ಗಾಡಿ ಇದು, ಸೂಪರ್ ಫಾಸ್ಟ್ ಗಾಡಿ. ಆಮೇಲೆ ಈ ಕಡೆ ಒಂದು ಇದೆ, ಇದನ್ನು ನೋಡಿ, ಇದು ಚಿರಾಲ್ ಡಿಪೋ ಗಾಡಿ ಎರಡು. ಇದು ಶಾಪುರ್ ಚಿರಾಲ್ ಗಾಡಿ ವಯಾ ಕರ್ನೂಲು, ಗೆದ್ಲೂರು, ಚಿರಾಲ್ ಎರಡು.
ಸೂಪರ್ ಲಕ್ಸರಿ ಗಾಡಿನೇ. ಪಕ್ಕದಲ್ಲಿ ಇಲ್ಲಿರೋ ಗಾಡಿ ಶಾಪೂರ್ ಡಿಪೋ ಗಾಡಿ, ಬೋರ್ಡ್ ರಿಮೂವ್ ಈ ಕಡೆ ಇರೋ ಗಾಡಿ. ಆಮೇಲೆ ಈ ಕಡೆಯೂ ಮೋಸ್ಟ್ಲಿ ಇದು ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಆಲ್ಮೋಸ್ಟ್ ಇವೆ. ಇಲ್ಲಿ ಮುಂದೆ ಹೋದರೆ ಶಾಪೂರ್ ಡಿಪೋ ಫ್ರೆಂಡ್ಸ್, ಈ ಕಡೆ ಮುಂದೆ ಕಾಣಿಸ್ತಾ ಇರೋದು. ನೋಡಿ, ಇದು ದೇವದುರ್ಗ, ಶಾಪೂರ್ ದೇವದುರ್ಗ ನೋಡಿ ಫ್ರೆಂಡ್ಸ್, ಈ ಕಡೆ ಇರೋದು ಶಾಪೂರ್ ಅತ್ತಿಗೂಡ್ರು ಕ್ರಾಸ್ ದೇವದುರ್ಗ ಇಲ್ಲಿರೋ ಗಾಡಿ, ಶಾಪೂರ್ ಅತ್ತಿಗೂಡ್ರು ಕ್ರಾಸ್ ದೇವದುರ್ಗ. ಆಮೇಲೆ ಈ ಕಡೆ ಎರಡು chiral ಡಿಪೋ ಗಾಡಿ ಇವೆಲ್ಲ ಆಂಧ್ರ ಗಾಡಿ APSRTC. ಇದು ಬಂದ್ಬಿಟ್ಟು 5:30ಗೆ ಇದೆ ಟೈಮು. ಈ ಬಸ್ಸು 5:30 ಬಿಡುತ್ತೆ ಶಾಪೂರು. ಇದು ಬಂದ್ಬಿಟ್ಟು 4:30 ಬಿಡುತ್ತೆ ನೋಡಿ. ಎರಡು ಗಾಡಿ ಒನ್ ಅವರ್ ಡಿಫ್ರೆಂಟಲ್ಲಿ ಎರಡು ಗಾಡಿ, ಒಂದು BS6 ಗಾಡಿ, ಇನ್ನೊಂದು BS4 ಗಾಡಿ, ಎರಡು ಅಶೋಕ್ ಲೇಲ್ಯಾಂಡ್ ಗಾಡಿನೇ. 1 ಅವರ್ ಡಿಫ್ರೆಂಟಲ್ಲಿ ಎರಡು ಗಾಡಿ ಮೂವ್ ಆಗ್ತವೆ ಗಾಡಿ. ನೋಡಿ, ಈಗ ಮೈಸೂರು ಗಾಡಿ ಹೋಗ್ತಾ ಇದೆ ಈಗ ಆಲ್ರೆಡಿ. ಮೈಸೂರು ಗಾಡಿನೂ ಹೋಗ್ತಾದೆ, ಕುಡಲಸಂಗಮ ಗಾಡಿನೂ ಹೋಗ್ತದೆ, ಎರಡು ಗಾಡಿನೂ ತೆಗಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಗಾಡಿ ಇವಾಗ. ಅದಾಗಿ ಈ ಕಡೆ ಇಲ್ಲೇ ನಿಂತಿರೋ ಗಾಡಿಗಳು ಇವನು ಒಂದು BS6 ಗಾಡಿ ಇದೆ, ಒಂದು BS3 ಗಾಡಿ ಇರ್ಬೇಕು ಮುಂದೆ ಇರೋದು. ಎರಡು ಆಲ್ಮೋಸ್ಟ್ ಶಾಪೂರ್ ಗಾಡಿನೇ, ಶಾಪೂರ್ ಡಿಪೋ ಗಾಡಿ. ಬಟ್ ಯಾವ ಪಾಯಿಂಟಿಗೆ ಹಾಕಿಲ್ಲ ಇನ್ನು. ಈಗ ಮೋಸ್ಟ್ಲಿ ಈ ಟೈಮಲ್ಲಿ ಊಟದ ಟೈಮ್ ಅಲ್ವಾ, ಈ ಊಟಕ್ಕೆ ಏನಾರು ಹೋಗಿರ್ಬೇಕು ಅನ್ಕೊತೀನಿ. ಆಲ್ಮೋಸ್ಟ್ ಸೈಡಲ್ಲೇ ಇದೆ ಗಾಡಿಗಳೆಲ್ಲ. 2:30 ಟೈಮ್ ಅಲ್ವಾ, ಆದ್ರೂ ಪಾಯಿಂಟಿಗೆ ಹಾಕ್ಬೇಕಾಯ್ತು ಗಾಡಿ, ಪಾಯಿಂಟಿಗೆ ಹಾಕಿಲ್ಲ, ಎಲ್ಲ ಸೈಡಲ್ಲಿದೆ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ದಾರೆ ಅಲ್ಲೆಲ್ಲ ಕುತ್ಕೊಂಡು. ನೋಡಿ ಎಷ್ಟು ಜನ ಕಾಣಿಸ್ತಿದೆ ಒಳಗಡೆ ಅಂತೇಳಿ. ಕುಡಲಸಂಗಮ ಗಾಡಿ ಏನು ಡಿಪೋ ಹೋಗ್ತಾ ಇದೆಯಾ? ಎಸ್, ಇಲ್ಲ, ರಿವರ್ಸ್ ಹೊಡಿತಾ ಇದ್ದಾನೆ, ಡಿಪೋಕ್ಕೆ ಏನು ಹೋಗ್ತಾಯಿಲ್ಲ, ರಿವರ್ಸ್ ಹೊಡಿತಾ ಇದ್ದಾನೆ. ಡಿಪೋ ಅಲ್ಲಿಂದ ರಿವರ್ಸ್ ಹೊಡಿತಾ ಇದ್ದಾರೆ. ಕ್ರೌಡ್ ನೋಡಿ ಯಾವ ಥರ ಇದೆ ಅಂತೇಳಿ, ಸಿಕ್ಕಾಪಟ್ಟೆ. ಕಲಬುರಗಿ ಶಾಪೂರ್ ಗಾಡಿ ಈ ಕಡೆ ನೋಡಿ, ಅಲ್ಲಿ ಹೋಗ್ತಾ ಇದೆ ಗಾಡಿ. ಬಳ್ಳಾರಿ ಕಲಬುರಗಿ ಗಾಡಿ ಹೋಗ್ತಾ ಇದೆ, ಚಿತ್ತಾಪುರ ಡಿಪೋ ಗಾಡಿ. ಜಸ್ಟ್ ನಾವು ಆ ಕಡೆ ಹೋಗಿದ್ವಲ್ಲ, ಈ ಕಡೆಯಿಂದ ಮೂವ್ ಆಗ್ತಾದೆ ಗಾಡಿ. ಅಲ್ಲಿ ಹೋಗ್ತಾರೆ ಗಾಡಿ, ಬಳ್ಳಾರಿ ಕಲಬುರಗಿ ಚಿತ್ತಾಪುರ ಗಾಡಿ ಅದು ಮೂವ್ ಆಗ್ತಾದೆ ಆಲ್ರೆಡಿ. ಫ್ರೆಂಡ್ಸ್ ನೋಡಿ, ಈ ಜಸ್ಟ್ ಬಂದಿರೋ ಗಾಡಿ ಬಂದ್ಬಿಟ್ಟು ಈ ಗಾಡಿ ಸಿಂಧನೂರು ಗಾಡಿ ನೋಡಿ, ಕಲಬುರಗಿ ಸಿಂಧನೂರು ಗಾಡಿ. ಇವಾಗ ಟೈಮ್ ಬಂದ್ಬಿಟ್ಟು 2:45 ಈ ಟೈಮಲ್ಲಿ ಬಂದಿರೋದು ಕಲಬುರಗಿ ಸಿಂಧನೂರು ಗಾಡಿ. ವಯಾ ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು ಗಾಡಿ ಜಸ್ಟ್ ಬಂದಿರೋ ಗಾಡಿ ಇವಾಗ. ಅದಾಗಿನ ಮತ್ತೆ ಇನ್ನೊಂದು ಗಾಡಿನೂ ಬಂದಿದೆ ಸರ್, ಅದು ಸಿಂಧನೂರು ಗಾಡಿನೇ. ಎರಡು ಸಿಂಧನೂರು ಡಿಪೋ ಗಾಡಿನೇ ಎರಡು. ಇದು ಮೂವ್ ಆಗಿದ ಗಾಡಿಗಳು. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಜಸ್ಟ್ ಈಗ ಬರ್ತಾ ಇದೆ ಅದು ಗಾಡಿನೂ, ಅದು ಸಿಂಧನೂರು ಡಿಪೋನೇ. ಆಮೇಲೆ ಕಲಬುರಗಿ ಲಿಂಗಸೂರು ಗಾಡಿ ಒಂದಿದೆ ಪಕ್ಕದಲ್ಲಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಕಲಬುರಗಿ ಲಿಂಗಸೂರು ಗಾಡಿ, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ತಿಂತಿನಿ ಬ್ರಿಡ್ಜ್, ಲಿಂಗಸೂರು ಗಾಡಿ ನೋಡಿ. ಇದು ಲಿಂಗಸೂರು ಡಿಪೋ ಗಾಡಿ, BS4 ಗಾಡಿ, ಕಲಬುರಗಿ ಲಿಂಗಸೂರು. ಅದಾಗಿ ನೆಕ್ಸ್ಟ್ ಇಲ್ಲಿ ಒಂದು ಇನ್ನೊಂದು ಗಾಡಿನ, ಅದನ್ನು ಕಲಬುರಗಿ ಸಿಂಧನೂರು ಗಾಡಿ ನೋಡಿ, ಜಸ್ಟ್ ಈಗ ಬಂದಿದೆ ಗಾಡಿ. ಎರಡು ಗಾಡಿ ಕಲಬುರಗಿ ಸಿಂಧನೂರು ಗಾಡಿ ಬ್ಯಾಕ್ ಟು ಬ್ಯಾಕ್ ಹಿಂದೆ ಮುಂದೆನೇ ಹೋಗ್ತದೆ ಗಾಡಿ. ಕಲಬುರಗಿ, ಜೇವರ್ಗಿ, ಸುರ್ಪುರ್, ತಿಂತಿನ ಬ್ರಿಡ್ಜ್, ಲಿಂಗಸೂರು, ಮಸ್ಕಿ, ಸಿನ್ನೂರು ಗಾಡಿ, ಸಿನ್ನೂರು ಡಿಪೋ ಗಾಡಿ ನೋಡಿ. ಒಂದು ಗಾಡಿ ಜಸ್ಟ್ ಮೂವ್ ಆಗ್ತದೆ ಗಾಡಿ, ಇನ್ನೊಂದು ಗಾಡಿ ಜಸ್ಟ್ ಈಗ ಬಂದಿದೆ ನೋಡಿ ಗಾಡಿ. ಇಲ್ಲಿರೋ ಗಾಡಿ ಕಲಬುರಗಿ ಸಿಂಧನೂರು ಗಾಡಿ, ಎರಡೆರಡು ಗಾಡಿ ಬಂದಿರೋದು. ಅದಾಗಿ ಆ ಕಡೆ ಇನ್ನೊಂದು ಈ ಒಂದು ರಾಯಚೂರು, ಕಲಬುರಗಿ ರಾಯಚೂರು ಗಾಡಿ ಒಂದು ಬಂದಿದೆ ಜಸ್ಟ್ ಈಗ, ಅಲ್ಲಿದೆ ಗಾಡಿ. ಕಲಬುರಗಿ ರಾಯಚೂರು ಗಾಡಿ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಅನ್ಕೊತೀನಿ. ಸರಿ, ಮುಂದೆ ಹೋದ್ರೆ ಗೊತ್ತಾಗುತ್ತೆ, ದೂರದಿಂದ ನೋಡ್ಕೊಂಡು ಹೋಗ್ತಾ ಇರೋದು. ಇಲ್ಲಿ ಬಂದಿರೋ ಗಾಡಿ ಇಲ್ಲಿ ಫುಲ್ಲು ಹೊಸ ಬಸ್ ಸ್ಟ್ಯಾಂಡ್ ಇದು, ಶಾಪೂರು ಹೊಸ ಬಸ್ ಸ್ಟ್ಯಾಂಡು. ಎಸ್ ನೋಡಿ, ಕಲಬುರಗಿ ರಾಯಚೂರು ಗಾಡಿ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಇಲ್ಲಿರೋದು. ಕಲಬುರಗಿ, ಜೇವರ್ಗಿ, ಶಾಪೂರ್, ಹತ್ತಿಗೂಡೂರು ಕ್ರಾಸ್, ದೇವದುರ್ಗ, ಗಬ್ಬೂರು, ರಾಯಚೂರು ಇಲ್ಲಿ ಬಂದಿರೋ ಗಾಡಿ. ಕಲಬುರಗಿ ರಾಯಚೂರು ಗಾಡಿ ಜಸ್ಟ್ ಬಂದಿರೋ ಗಾಡಿ, BS4 ಗಾಡಿ. ರಾಯಚೂರು ಇವಾಗ ರಾಯಚೂರು ಸೆಕೆಂಡ್ ಡಿಪೋ ಗಾಡಿ, ಕಲಬುರಗಿ ರಾಯಚೂರು ಗಾಡಿ. ಗಾಡಿಗಳು ತುಂಬ ಕಮ್ಮಿ ಇದೆ ಫ್ರೆಂಡ್ಸ್, ಏನಕ್ಕಂತ ಗೊತ್ತಿಲ್ಲ. ಇವಾಗ ಮತ್ತೊಂದು ಗಾಡಿ ಬಂತು ಆ ಕಡೆ, ಅದು ನೋಡೋಣ ಯಾವ್ದಂತೇಳಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಂದಿರೋ ಗಾಡಿ ಕಲಬುರಗಿ ಬಾಗಲಕೋಟೆ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಸುರ್ಪುರ್ ಡಿಪೋ ಗಾಡಿ, ಕಲಬುರಗಿ ಬಾಗಲಕೋಟೆ, ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರ್ಪುರ್, ತಿಂತಿನಿ ಬ್ರಿಡ್ಜ್, ಲಿಂಗಸೂರು, ಇಳಕಲ್, ಹುನಗುಂದ, ಬಾಗಲಕೋಟೆ ಗಾಡಿ ನೋಡಿ. ಕಲಬುರಗಿ ಬಾಗಲಕೋಟೆ ಸುರ್ಪುರ್ ಡಿಪೋ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಇದು ಗಾಡಿ. ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ರೂಟ್ ಇದು. ಕಲಬುರಗಿ ಬಾಗಲಕೋಟೆ ಗಾಡಿ ನೋಡಿ, ಬಸ್ ಬಂದಿರೋ ಗಾಡಿ BS6 ಗಾಡಿ ಇದು, ಫ್ರಂಟ್ ಡೋರ್ ಗಾಡಿ. ಅದಾಗಿ ಈ ಕಡೆ ಮತ್ತೆ ಕಲಬುರಗಿ ಸೈಡ್ ಒಂದೆರಡು ಗಾಡಿ ಬಂದಿದೆ ಇವಾಗ. ಫ್ರೆಂಡ್ಸ್ ಇಲ್ಲಿ ಮುಂದೆ ಬಂದಿರೋದು ತಾಳಿಕೋಟೆ ಕಲಬುರಗಿ ಗಾಡಿ ಒಂದು ಜಸ್ಟ್ ಬಂದಿರೋ ಗಾಡಿ. ಕ್ರೌಡ್ ಮಾತ್ರ ಸಖತ್ತಾಗಿದೆ, ಎಷ್ಟಿದೆ ಅಂತೇಳಿ ಹೋಗೋಕ್ಕಾಗ್ತಾಯಿಲ್ಲ ಮುಂದೆ. ನೋಡಿ ಇಲ್ಲಿ ಬಂದಿರೋ ಗಾಡಿ ತಾಳಿಕೋಟೆ ಕಲಬುರಗಿ, ತಾಳಿಕೋಟೆ, ಹುಣಸಗಿ, ಸಾಲವಾಡಗಿ, ಸುರ್ಪುರ್, ಶಾಪೂರ್, ಜೇವರ್ಗಿ, ಕಲಬುರಗಿ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ, ತಾಳಿಕೋಟೆ ಕಲಬುರಗಿ ಗಾಡಿ ಇದು ಹೋಗ್ತಾ ಇರೋದು. ಫಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶಾಪೂರ್ ಸಿಂದಗಿ ಶಾಪೂರು ವಯಾ ಮಲ್ಲ ಯಂಕಂಚಿ, ಶಾಪೂರ್ ಡಿಪೋಯಿಂದ ಆಪರೇಟ್ ಆಯ್ತು ನೋಡಿ BS3 ಗಾಡಿ, ಶಾಪೂರ್ ಸಿಂದಗಿ ಶಾಪೂರು ವಯಾ ಮಲ್ಲ ಯಂಕಂಚಿ BS3 ಗಾಡಿ. ಕಷ್ಟ ಆಗುತ್ತೆ ಮಾಡೋಕೆ. ನೋಡಿ ಈಗ ಬಂದಿರೋ ಗಾಡಿ ಚಿನ್ನ ಪಾಂಡ್ಯಗಲ ಗಾಡಿ, ಶಾಪೂರ್ ಸೊಲ್ಲಾಪುರ್ ಪುಣೆ ಮುಂಬೈ ಗಾಡಿ ನೋಡಿ, ಶಾಪೂರ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಶಾಪೂರ್ ಸಿಂದಗಿ ಇಂಡಿ ಸೊಲ್ಲಾಪುರ್ ಪುಣೆ ಮುಂಬೈ, ಶಾಪೂರ್ ಡಿಪೋ ನೋಡಿ BS6 ಗಾಡಿ, ಶಾಪೂರ್ ಮುಂಬೈ. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಶಾಪೂರ್ ಯಾದಗಿರಿ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ಇವಾಗ ಡಿಪೋ ಹೋಗ್ತಾ ಇದೆ ಗಾಡಿ, ಫುಲ್ FC ಆಗಿದೆ ಗಾಡಿ. ಶಾಪೂರ್ ಯಾದಗಿರಿ ಶಾಪೂರ್ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಅದು. ಇದು ಡಿಪೋ ಹೋಗ್ತಾ ಇದೆ ನಾನು ಇವಾಗ. ಡಿಪೋಗೆ ಹೋಗಿ ಮತ್ತೆ ವಾಪಸ್ ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ಮತ್ತೆ ಶಾಪೂರು ಯಾದಗಿರಿ ಮಾಡ್ಬೋದು ರೂಟು. ಇದು FC ಆಗಿ ಬಂದಿದೆ ಗಾಡಿ ಜಸ್ಟ್ ಈಗ.
ಬೇಸಿಕ್ಸ್ ಗಾಡಿ ನೋಡಿ, ಫಸ್ಟ್ FC. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶಾಪುರ್ ಸೋಲಾಪುರ್ ಪುಣೆ ಮುಂಬೈ ವಯಾ ಸಿಂದಗಿ ಹಿಂಡಿ ಗಾಡಿ, ಯಾದಗಿರಿ ವಿಭಾಗ, ಶಾಪುರ್ ಡಿಪೋ. ಬೇಸಿಕ್ಸ್ ಗಾಡಿ ನೋಡಿ, ಶಾಪುರ್ ಮುಂಬೈ ಗಾಡಿ ನೋಡಿ. ಅಲ್ಲಿ ಕಾಣಿಸ್ತದಲ್ಲ ಡಿಪೋ, ಆ ಕಡೆ ಹೋಗ್ತಾರೆ. ಹಿಂದೆ ಕಾಣಿಸ್ತಾರ ಬೋರ್ಡು ಮುಂಬೈ ಶಾಪುರ್ ಅಂತ ಇದೆ. ಅಲ್ಲಿ ಕಾಣಿಸ್ತಾರ ಗಾಡಿ ಬಂದ್ಬಿಟ್ಟು ಅದು ರಾಯಚೂರು Kalburgi ಗಾಡಿ. ಈ ಕಡೆ ಇರೋ ಗಾಡಿ ಲಿಂಗಸೂರು ಗಾಡಿ ಅದು. ನೋಡಿ ಇಲ್ಲಿ ಎರಡು ಗಾಡಿ ಏನು ಎರಡು ನಿಂತಿರಲ್ಲ ಆಂಧ್ರ ಗಾಡಿ. ಸುರ್ಪುರ್ ಶಾಪುರ್ ಸುರ್ಪುರ್ ಲಕ್ಷ್ಮೀಪುರ ಕೊಂಗಂಡಿ ಹತ್ತಿಗೂಡು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತು ನಮ್ಮ ಮುಂದಿನ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.